ನಮಸ್ಕಾರ ಎಲ್ಲರಿಗೂ. 6 ತಿಂಗಳಲ್ಲಿ 6 ಸ್ಟೇಟ್ನ ಸುತ್ತಿರೋ ಮೊದಲನೇ ಟ್ರಿಪ್ಪಲ್ಲಿ ನಮ್ಮ ತಿರುಪತಿ ಮೊದಲನೇದು. ಹಾಗೆ ತಿರುಪತಿ ಮತ್ತು ಕಾಳಹಸ್ತಿಗೆ ಹೋಗಿದ್ವಿ ನಾವು. ಸೊ ತಿರುಪತಿಗೆ ನಾವಿರೋ ಡೆಸ್ಟಿನೇಷನ್ದ ಒಂದು 6 ತಾಸಿನ ಜರ್ನಿ ಆಗಿರೋದ್ರಿಂದ ನಾವು ಮನೆಯಿಂದ ಬೆಳಗಿನ ಜಾವನೇ ಹೊರಟುಬಿಟ್ಟು ಹಾಗೆ ದಾರೀಲಿ ಟಿಫನ್ ತೊಗೊಂಡು ತಿಂದ್ವಿ. ಆ ಟಿಫನ್ ತಿನ್ನೋ ವಿಶೇಷ ಏನಪ್ಪ ಅಂತಂದರೆ, ಇಲ್ಲಿ ಸಾಂಬಾರು ಮತ್ತು ಚಟ್ನಿನ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಬಕೆಟಲ್ಲಿ ಕೊಟ್ಟಿದ್ದರು. ಅದು ನೋಡೋಕ್ಕೆ ತುಂಬ ವಿಶೇಷವಾಗಿತ್ತು. ಹಾಗೆ ನಾವಲ್ಲಿ ಒಂದು ಪ್ಲೇಟ್ ಇಡ್ಲಿ ವಡ ಮತ್ತು ಮುಳಬಾಗಿಲು ದೋಸೆ, ಅಂದರೆ ಮುಳಬಾಗಿಲು ಹತ್ರನೇ ಹೋಗಿದ್ದು, ಹಾಗಾಗಿ ಮುಳಬಾಗಿಲು ದೋಸೆನ ಆರ್ಡ್ರ್ ಮಾಡಿದ್ವಿ. ಅಲ್ಲಿಂದ ನಾವು ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ದೇವರ ದರ್ಶನಕ್ಕೆ ಅಂತ ಹೊರಟ್ವಿ. ಇಲ್ಲಿ ತಿರುಪತಿಗೆ ಹೋಗಿದ್ದೀವಿ ಅನ್ನೋದಕ್ಕೆ ಒಂದೊಂದು ಕುರುಹುಗಳು ಇಲ್ಲ. ಏನಕ್ಕೆ ಅಂದರೆ ಈ ಪ್ಲೇಸ್ಗಳು ಮಾತ್ರ ಹೋಗಿದ್ದೀವಿ ಅಂತ ಮಾತ್ರ ರೆಕಾರ್ಡ್ ಆಗಿರೋದು. ಅಲ್ಲಿ ಒಂದು ಫೋಟೋನೂ ನಾವು ತಕ್ಕೊಳ್ಳೋಕ್ಕೆ ಅವಕಾಶ ಸಿಗಲಿಲ್ಲ. ಏನಕ್ಕೆ ಅಂತಂದರೆ ತುಂಬ ರಶ್ ಇರೋದ್ರಿಂದ ಫೋನ್ಗಳನ್ನ ಡೆಪಾಸಿಟ್ ಮಾಡಬೇಕಾಗತ್ತೆ ಅಂತ ಹೇಳಿ ಫೋನ್ಗಳನ್ನೆಲ್ಲ ಕಾರಲ್ಲೇ ಬಿಟ್ಬಿಟ್ಟು ಕಾರ್ ಪಾರ್ಕ್ ಮಾಡಿಬಿಟ್ಟು ಹೋಗಿದ್ದಾಯಿತು. ಹಾಗಾಗಿ ತಿರುಪತಿಗೆ ಹೋಗಿದ್ದೀವಿ ಅನ್ನೋದಕ್ಕೆ ಸುತ್ತಮುತ್ತ ಪ್ಲೇಸಲ್ಲಿರೋ ಈ ಬೆಟ್ಟ ಗುಡ್ಡ ಇವನ್ನ ಬಿಟ್ಟರೆ ಅಲ್ಲಿ ನಾವು ಸುಮಾರು 7 ವರ್ಷದಿಂದ ಅಂದ್ಕೊಂಡಿದ್ವಿ ಕಲ್ಯಾಣೋತ್ಸವ ಮಾಡಿಸ್ಬೇಕು ಅಂತ ಹೇಳಿ, ಆದರೆ ಆಗಿರಲಿಲ್ಲ. ಹಾಗಾಗಿ ಈ ಸರಿ ಹೋಗಿ ಕಲ್ಯಾಣೋತ್ಸವವನ್ನು ಮುಗಿಸ್ಕೊಂಡು ಬಂದ್ವಿ. ಕೆಳಗಡೆ ಹಾಗೆ ಬೆಳಗ್ಗೆ ಟಿಫನ್ ಮುಗಿಸ್ಕೊಂಡು ಇದೇ ಕಲ್ಯಾಣೋತ್ಸವ ಮಾಡಿಸ್ತಾ ಇರೋದು. ಇದು ತಿರುಪತಿ ಬೆಟ್ಟದ ಮೇಲೆಲ್ಲ, ಇದು ಕೆಳಗಡೆ ಇರೋದಂಥ ದೇವಸ್ಥಾನ. ಈ ದೇವಸ್ಥಾನದ ವಿಶೇಷ ಅಂದರೆ ಇಲ್ಲಿ ತಿಮ್ಮಪ್ಪ ಸೇರನ್ನ, ಅಂದರೆ ಸೇರಲ್ಲಿ ದುಡ್ಡನ್ನ ಅಳೆದು ಅಳೆದು ಸಾಕಾಗಿ ತಲೆದಿಂಬಿಗೆ ಸೇರನ್ನ ಇಟ್ಕೊಂಡ್ಬಿಟ್ಟು ಮಲ್ಕೊಂಡಿದ್ದಾನೆ. ಒಳಗಡೆ ಫೋಟೋಕ್ಕೆಲ್ಲ ಅಲವ್ ಇರಲಿಲ್ಲ, ಹಾಗಾಗಿ ಹೊರಗಡೆ ಮಾತ್ರ 4 ಫೋಟೋ ತಕ್ಕೊಂಡು ನಮ್ಮ ಚೋಟ್ ಮೆಣಸಿನ್ಕಾಯಿ ಫೋಟೋ ತೆಗಿತೀನಿ ಅಂತಂದರೆ ಆಟ ಆಡಿಸ್ತಾ ಇದ್ಲು. ಹಾಗಾಗಿ ಅವಳ ಜೊತೆ ಸ್ವಲ್ಪ ಕೀಟ್ಲೆ ಮಾಡ್ಕೊತ ಆಟ ಆಡಿ ಪೂಜೆನೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ನೆಕ್ಸ್ಟು ಕಾಳಹಸ್ತಿಗೆ ಹೊರಟ್ವಿ. ಹತ್ರ ಇರೋದ್ರಿಂದ ಸರಿ ಕಾಳಹಸ್ತಿಗೆ ಹೋಗ್ಬರೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಆದರೆ ನಮ್ಮ ಪ್ಲ್ಯಾನ್ ಇರಲಿಲ್ಲ ಕಾಳಹಸ್ತಿ. ಇಲ್ಲಿಂದ 1 ಅವರ್ ಜರ್ನಿ, ತಿರುಪತಿಯಿಂದ ಕಾಳಹಸ್ತಿಗೆ 1 ಅವರ್ ಜರ್ನಿ. ಹಾಗಾಗಿ ಅಲ್ಲಿಂದ ಕಾಳಹಸ್ತಿಗೆ ಹೋಗಿ ಅಲ್ಲೂ ಅಷ್ಟೇ ಡೆಪಾಸಿಟ್ ಮಾಡೋಕ್ಕೆ ಟೈಮ್ ಆಗುತ್ತೆ. ಆಮೇಲೆ ಕ್ಲೋಸಿಂಗ್ ಟೈಮ್ ಇತ್ತು ನಾವು ಹೋಗುವಾಗ, ಮತ್ತು ದೇವಸ್ಥಾನ ಕ್ಲೋಸ್ ಆದರೆ ಕಷ್ಟ ಅಂತ ಹೇಳ್ಬಿಟ್ಟು ಮೊಬೈಲ್ಗಳನ್ನೆಲ್ಲ ನಮ್ಮ ಸೇಫರ್ ಲಾಕರ್ ಅಂತ ಕಾರೊಳಗೆ ಇಟ್ಬಿಟ್ಟು ಸೇಫಾಗಿ ಹೋಗ್ಬಿಟ್ಟು ದರ್ಶನ ಮುಗಿಸ್ಕೊಂಡು ಮತ್ತೆ ವಾಪಸ್ ನಾವು ರಿಟರ್ನ್ ಆದ್ವಿ ನಮ್ಮ ಡೆಸ್ಟಿನೇಷನಿಗೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Bye, see you.